Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಇವಾಗ ಸೋಮವಾರ ಬೆಳಗ್ಗೆ 10:30ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಮತ್ತು ನಾನಿವತ್ತು ತಿಂಡಿಗೆ ಎಲೆಕೋಸಿನ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ನನ್ನ ಮಗಳು ಸಾನ್ವಿ ಇವತ್ತು ಋತ್ವಿಗೆ ಟಿಫನ್ ಮಾಡಿಸ್ತಾ ಅವಳು ಮಾಡಿದ್ದಾಳೆ. ತುಂಬ ಖುಷಿ ಆಯಿತು ಅವರಿಬ್ಬರನ್ನ ಈ ಥರ ನೋಡಿ. ಅಮ್ಮ ನಾನೇ ತಿನ್ನಿಸ್ತೀನಿ, ನೀನು ಹೋಗಮ್ಮ ಕೆಲಸ ಮಾಡ್ಕ ಅಂತ ಅಂದ್ಲು. ಅದನ್ನು ನೋಡಿ ಹಾಕಿರ್ತೀನಿ. ಮತ್ತು ಈ ಎಲೆಕೋಸಿನ ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನೀವು ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇವಾಗ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಎಲೆಕೋಸು ಪಲ್ಯ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ. ಒಂದು ಬೌಲಷ್ಟು ಎಲೆಕೋಸು ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ, 2 ಎಸಲು ಕರಿಬೇವು, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ, ಈಸಿಯಾಗಿ ಮಾಡ್ಬೋದು. ಇವಾಗ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಜೀರಿಗೆ ಹಾಕೋಣ. ನಾನಿವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಈ ಥರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕಿದ ಮೇಲೆ ಎಣ್ಣೆನೆ ಆ್ಯಸ್ ಯೂಸ್ವಲ್ ಉಪ್ಪು ಹಾಕ್ತೀನಿ, ಬೇಗ ಸಾಫ್ಟಾಗಿ ಬೇಯಲಿ ಅಂತ. ಒಂದು ಚಿಕ್ಕ ಸ್ಪೂನ್ ಉಪ್ಪು ಮತ್ತು ಇವಾಗ ಅರಿಶಿನ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಅರ್ಧ ಸ್ಪೂನ್ ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಹಾಕಿರೋದು. ತೆಂಗಿನಕಾಯಿ ತುರಿ. ಇವಾಗ ಎಲೆಕೋಸು ಹಾಕೋಣ. ಇಷ್ಟೇ ಫ್ರೆಂಡ್ಸ್, 10 ನಿಮಿಷದಲ್ಲಿ ಮಾಡ್ಕೊಬೋದು ನೀವು, ಚೆನ್ನಾಗಿರುತ್ತೆ. ರುಚಿ ರುಚಿಯಾದ ಎಲೆಕೋಸಿನ ಪಲ್ಯ ಅಥವಾ cabbage palya ರೆಸಿಪಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ, ಸೂಪರಾಗಿದೆ. ರುಚಿ ರುಚಿಯಾದ ಪಲ್ಯ ರೆಡಿ. ಇಲ್ಲಿ ನೋಡಿ ನಮ್ಮ ಸಾನ್ವಿ ಎಷ್ಟು ಚೆನ್ನಾಗಿ ತಿನ್ನಿಸ್ತಿದ್ದಾಳೆ, ಎಷ್ಟು ದೊಡ್ಡದೆಲ್ಲ ಪೀಸ್ ಮಾಡ್ಕೊಂಡು ತಿನ್ನಿಸ್ತಾ ಇದ್ದಾಳೆ.
నోరు తీసుకోమ్మా, చపాతీ అందరూ తీసుకుంటే పాపం పిల్లకి నోరు ఎంతుంది. చూడు తీసుకున్నా బాగుందా? నువ్వు తిను.
ನಮ್ಮ ಸಾನ್ವಿಯಲ್ಲಿ ಬರಿತಾ ಇದ್ದಾಳೆ, ನಾವಿಲ್ಲಿ ಮೆಣಸಿನ್ಕಾಯಿನ ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಯ್ ಚಿಕ್ಕು.
ಹಾಯ್.
ಖಾರ ಆಗುತ್ತೆ ಅಂತ ಒಂದ್ ಕಡೆ ಕೂರ್ಸಿದೀನಿ ಅವಳನ್ನ. ಸುಮ್ಮನೆ ಒದ್ದಾಡ್ತಿದ್ದಾಳೆ, ಇವಾಗ ಮಲ್ಗೆ ಎದ್ದಿದ್ದಾಳೆ. ಹಾಗಾಗಿ ನಾನು ಬೇಗ ಬೇಗ ಮೆಣಸಿನ್ಕಾಯಿನ ಕ್ಲೀನ್ ಮಾಡಬೇಕು. ನೋಡಿ, ಎಲ್ಲ ಈಗ ಬಿಡಿಸಿ ಬಿಡಿಸಿ ಕವರ್ಗೆ ಹಾಕಿ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿರೋ ಮೆಣಸಿನ್ಕಾಯಿಗಿನ ಕಸನೇ ಜಾಸ್ತಿ ಬಂದಿದೆ. ಇವಾಗ ತೊಟ್ಟೆಲ್ಲ ಬಿಡಿಸಿದ್ದಾಯ್ತು. ಇದು ಒಣ ಮೆಣಸಿನ್ಕಾಯಿಗಿಂತ ಒಣ ಮೆಣಸಿನ್ಕಾಯಿ ಕಸನೇ ಜಾಸ್ತಿ ಬಂದ್ಬಿಟ್ಟಿದೆ ಇವಾಗ. ಇದೇನೋ ಗೊತ್ತಿಲ್ಲ, ಈ ವೆದರ್ಗೋ ಏನೋ ಗೊತ್ತಿಲ್ಲ, ಕೂಲ್ ವೆದರ್ಗೇನೋ ಯಾವಾಗಲೂ ಒಂಥರ ಬೂಸ್ಟ್ ಬಂದಿರೋ ಥರ ಆಗುತ್ತೆ. ಮತ್ತು ಈ ಹಪ್ಪಳ ಆಗಲಿ, ಮಜ್ಜಿಗೆ ಮೆಣಸಿನ್ಕಾಯಿ ಆಗಲಿ, ಈ ಥರ ಒಣ ಮೆಣಸಿನ್ಕಾಯಿ ಆಗಲಿ ಒಂಥರ ಬೂಸ್ಟ್ ಬಂದಿರೋ ಥರ ಆಗ್ಬಿಡುತ್ತೆ. ಅವಾಗಿಂದ ಅವಾಗೆ ನೋಡ್ತಾ ಇರಬೇಕು. ಈ ಕೂಲ್ ವೆದರ್ಗೆ ಆ ಥರ ಆಗ್ತಿದೆ. ಆದ್ರೆ ಹಾಗಾಗಿ ಇವಾಗ ಮೊದಲು ಕೈ ಚೆನ್ನಾಗಿ ತೊಳಿಬೇಕು. ಖಾರ ಜಾಸ್ತಿ ಮಕ್ಕಳಿಗೆ ನಾನು ಮುಖ ತೊಳ್ಸೋದೆಲ್ಲ ಮಾಡ್ತಿರ್ತೀನಿ. ಆಗಲೇ 5:30 ಆಯಿತು. ನಾನು ಸಂಜೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಮತ್ತು ಕಸ ಹೊಡೆಯೋದು ಮಾಮೂಲಿ ಆ್ಯಸ್ ಯೂಶ್ವಲಿ ಇರುತ್ತಲ್ಲ. ಇವ್ರು ಇನ್ನೂ ಬರಿತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಬರೆಸಿ. ಅವಳು ಇನ್ನೂ ಬರಿಬೇಕು. ಮತ್ತು ಭರತನಾಟ್ಯ ಕ್ಲಾಸ್ ಇದೆ ಅವಳಿಗೆ 6:30ಗೆ. ಹಾಗಾಗಿ ಬೇಗ ಬರೆಸ್ತೀನಿ. ಬರೆಸ್ಬಿಟ್ಟು ಮತ್ತು ಸಂಜೆಗೆ ಅಡುಗೆ ಬೇರೆ ಮಾಡ್ಬೇಕು ನಾನು. ನೋಡೋಣ, ಈ ದಿನ ಎಲ್ಲ ಈ ರೀತಿಯಾಗಿ ಕಳೀತು ನಮ್ಮದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you for watching.